ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಆಯುರ್ವೇದ ಮತ್ತು ಕಾಲಚಕ್ರ, ಋತುಚರ್ಯ, ದಿನಚರ್ಯ ಇವುಗಳ ಪರಿಚಯ ಮಾಡಬೇಕು ಅಂತ. ಆಯುರ್ವೇದ ಪ್ರಕೃತಿಯ ನಿಯಮಗಳಿಗೆ ಅನುಗುಣವಾಗಿ ಬದುಕಲು ಮಾರ್ಗದರ್ಶನ ನೀಡುವ ಪ್ರಾಚೀನ ವಿಜ್ಞಾನವಾಗಿದೆ ಇದು. ದಿನಚರ್ಯ ದೈನಂದಿನ ಜೀವನದಲ್ಲಿ ಮತ್ತು ಋತುಚರ್ಯ ಋತುಗಳಿಗೆ ಅನುಗುಣವಾದ ಜೀವನದ ಪದ್ಧತಿ ಆರೋಗ್ಯಕರ ಜೀವನಕ್ಕೆ ಬಹಳ ಮುಖ್ಯ ಇದು. ಆಯುರ್ವೇದ ಶಾಸ್ತ್ರದಲ್ಲಿ ನವಭಾರತೀಯರ ಆರೋಗ್ಯ ಸಂರಕ್ಷಣೆಗೆ ಈ ನಿಯಮಗಳು ಮಹತ್ವಪೂರ್ಣ ಎಂದು ಹೇಳಲಾಗಿದೆ. ಇಲ್ಲಿ ಆಯುರ್ವೇದವು ಕಾಲಚಕ್ರ ಮತ್ತು ಆಯುರ್ವೇದ ದಿನಚಕ್ರ ಇದರ ಬಗ್ಗೆ ಒಂದು ಸ್ವಲ್ಪ ನೋಡೋಣ. ಈ ಆಯುರ್ವೇದವು ಕಾಲಚಕ್ರವನ್ನು ಮೂರು ಮುಖ್ಯ ಭಾಗಗಳಾಗಿ ವಿಂಗಡಿಸಿದೆ. ಒಂದು ದಿನಚರ್ಯೆ, ದೈನಂದಿನ ಜೀವನ ಶೈಲಿ. ಎರಡನೇದಾಗಿ ಏನಪ್ಪ ಅಂದರೆ ಋತುಚರ್ಯ, ಋತುಗಳಿಗೆ ಅನುಗುಣವಾದ ಶೀಲಗಳು ಅಂತ. ಆಮೇಲೆ ಯಮಾಚರ್ಯೆ ಅಂತ, ಇದು ನೈತಿಕ ಮತ್ತು ಧಾರ್ಮಿಕ ಶಿಷ್ಟಾಚಾರಗಳು. ಇದು ಇವು ಪ್ರಕೃತಿಗೆ ಪ್ರಭಾವಗಳನ್ನು ಸಮರ್ಪಕವಾಗಿ ಹೊಂದಿಸುವಂತಹ ವಿಧಿಗಳನ್ನು ತಿಳಿಸುತ್ತೆ ಇದು. ಮತ್ತು ಈ ದಿನಚರ್ಯೆ ದೈನಂದಿನ ನಿಯಮಗಳು ಏನಿದೆ ಅಂತ ನೋಡೋಣ. ಆಯುರ್ವೇದದಲ್ಲಿ ದಿನಚರ್ಯೆಯನ್ನು ನಿಷ್ಠೆಯಿಂದ ಪಾಲಿಸಿದರೆ ದೀರ್ಘಾಯುಷ್ಯ ಹಾಗೂ ಆರೋಗ್ಯ ಸುಧಾರಿಸುತ್ತೆ. ಒಂದನಾಗಿ ಏನಪ್ಪ ಅಂದರೆ ಬ್ರಹ್ಮ ಮುಹೂರ್ತದ ಜಾಗೃತಿ. ಬ್ರಹ್ಮ ಮುಹೂರ್ತೇ ಉತ್ತಿಷ್ಠ ಉಷ್ಟಿ ಉತ್ತಿಷ್ಠತೋ. ಅರ್ಥ ಏನಪ್ಪ ಅಂದರೆ ಇಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಆಯುಷ್ಯವನ್ನು ರಕ್ಷಿಸಲು ಸದ್ ಸಾಧ್ಯ ಅಂತ ಹೇಳ್ಬೋದು. ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರೊಳಗೆ ಎದ್ದು ಆರೋಗ್ಯ ಸುಧಾರಣೆ ಮಾಡುವುದು, ಶುದ್ಧವಾದ ವಾತಾವರಣದ ಒಡನಾಟ ಆರೋಗ್ಯವನ್ನು ಸುಧಾರಿಸುತ್ತೆ ಅಂತ ಹೇಳ್ಬೋದು. ಈ ದಂತಧಾವನ ಒಂಬತ್ತನೇದಾಗಿ ಏನಪ್ಪ ಅಂದರೆ ಹಲ್ಲು ಉಜ್ಜೋದು. ಇದನ್ನು ಇಂಥದೇ ಪದಾರ್ಥದಲ್ಲಿ ಉಜ್ಜಬೇಕು ಅಂತ ಹೇಳ್ಬಿಟ್ಟು ಹೇಳಿದೆ. ಕದಲಿ, ಖದಿರ, ಮಾಷ, ಕರ್ಣಿಕ, ಕರವೀರ ಇತ್ಯಾದಿಗಳೆಲ್ಲ ಇದರಲ್ಲಿ ಬಳಸ್ಬೋದು ಅಂತ. ಹಾಗಂದ್ರೆ ಏನಪ್ಪ ಅಂದರೆ ಈ ನಿಂಬೆ ಕಡ್ಡಿ ಅಥವಾ ಬೇವಿನ ಕಡ್ಡಿ, ತುಳಸಿ, ಹೇರಳವಾಗಿರುವ ವೃಕ್ಷಗಳು, ಕಡ್ಡಿಗಳನ್ನು ಬಳಸ್ಬೋದು, ಆಯಿತಾ. ಅದಾದಮೇಲೆ ಹಲ್ಲುಗಳು ಮತ್ತು ಎಲುಬುಗಳನ್ನು ಬಲಪಡಿಸಲು ಕೂಡ ಇದು ಸಹಾಯಕ ಮಾಡುತ್ತೆ. ಕದಿರ ಅಂದರೆ ಈ ಕಗ್ಗಲಿ, ಕಗ್ಗಲಿ ಕೂಡ ಬಳಸ್ಬೋದು. ಕರ್ಣಿಕ ಮತ್ತು ಕರವೀರ, ಈ ಕರವೀರ ಅಂತಂದರೆ ಕಣಿಗಲೆ, ಅದನ್ನು ಕೂಡ ದಂತಧಾವನೆಗೆ ಬಳಸ್ಬೋದು. ಮಾಷಾ ಕಡ್ಡಿ ಅಂದರೆ ಉದ್ದಿನ ಕಡ್ಡಿ, ಅದನ್ನು ಕೂಡ ಇದಕ್ಕೆ ದಂತಧಾವನಕ್ಕೆ ಬಳಸ್ಬೋದು ಅಂತ ಹೇಳ್ಬಿಟ್ಟು ಹೇಳುತ್ತೆ. ಈ ಜಿಹ್ವಾ ನಿರ್ಲೇಖ ಅಂತ, ಈ ಜಿಹ್ವಾ ನಿರ್ಲೇಖನ ಇದೇನಪ್ಪ ಇದು ಅಂತಂದರೆ ಬೆಳಗ್ಗೆ ಎದ್ದ ಕೂಡಲೇ ನಾಲಿಗೆಯನ್ನು ಸ್ವಚ್ಛಗೊಳಿಸುವುದು ಅಗತ್ಯ ಅಂತ. ಶರೀರದಲ್ಲಿನ ಅಜೀರ್ಣ ವಾಯುಗಳನ್ನು ನಿಯಂತ್ರಿಸಲು ಇದು ಸಹಕಾರಿಯಾಗುತ್ತೆ. ಅದಾದಮೇಲೆ ಉದಕಪಾನ, ನೀರಿನ ಸೇವನೆ ಮಾಡಬೇಕಾಗುತ್ತೆ ನಾಲ್ಕನೇದಾಗಿ. ಉಪಾಯ ಏನಪ್ಪ ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚಗಿನ ನೀರನ್ನು ಚೂರು ನಿಂಬೆ ಹುಳಿ ಹಿಂಡ್ಕೊಂಡು ಕುಡಿಯೋದ್ರಿಂದ ಇದು ಒಳ್ಳೆಯದು. ಜೊತೆಗೆ ಹೃದ್ರೋಗ, ಅಜೀರ್ಣ, ವಾತಪಿತ್ತ ಕಫಗಳ ಸಮತೋಲನೆಗೆ ಇದು ಸಹಕಾರಿಯಾಗುತ್ತೆ. ಆದ್ದರಿಂದ ಬೆಳಗ್ಗಿನ ನೀರು ಸೇವನೆ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠ. ಮಲವಿಸರ್ಜನೆ ಅದಾದ ಮೇಲೆ ಅಪೂರ್ವ ಶೌಚವಿಧಿ ಪ್ರಾತಃ ಕಾಲೇ ಪ್ರಶಸ್ಯತೆ ಅಂತ ಹೇಳ್ಬಿಟ್ಟು ಇದು ಹೇಳುತ್ತೆ. ಇದೇನಪ್ಪ ಅಂತಂದರೆ ಶೌಚದ ನಂತರ ಕೈಕಾಲು ತೊಳೆಯುವುದು ಮತ್ತು ಸ್ನಾನ ಮಾಡುವುದು ಶುದ್ಧಿಯನ್ನು ಹೆಚ್ಚುತ್ತೆ ಅಂತ. ಇಲ್ಲಿ ಅಪೂರ್ವ ಶೌಚವಿಧಿ ಪ್ರಾತಃ ಕಾಲೇ ವಿಶೇಷ ವಿಶೇಷತೆ ಅಂತ ಹೇಳೋದ್ರಿಂದ ಇಲ್ಲಿ ಶೌಚವಿಧಿನ ಬೆಳಗ್ಗೆನೆ ಮಾಡ್ತಕ್ಕಂಥದ್ದು ತುಂಬ ಶ್ರೇಯಸ್ಕರ ಅಂತ. ಎಷ್ಟೊತ್ತಿಗೋ ಹೇಳೋದು ಏನೋ ಮಾಡೋದ್ರಿಂದ ಪ್ರಯೋಜನವಾಗಿಲ್ಲ ಅಂತ. ಅದಾದಮೇಲೆ ಮಲವಿಸರ್ಜನೆ ಬೆಳಗ್ಗೆನೇ ಮಾಡ್ತಕ್ಕಂಥದ್ದು ಶ್ರೇಷ್ಠ. ಆಮೇಲೆ ಅಭ್ಯಂಗ, ಇದೇನು ಎಣ್ಣೆ ಸ್ನಾನ ಮಾಡ್ತಕ್ಕಂಥದ್ದು. ಶರೀರ ತೈಲ ಮಲಿಷ್ಟ ಅಂತ, ತೈಲ ತೈಲದಿಂದ ಸ್ನಾನ ಮಾಡ್ತಕ್ಕಂಥದ್ದು. ಸ್ನಾನಂಚ ಸರ್ವದಾ ಕಾರ್ಯಂ ಬಲಮಾಯು ಸುಖಪ್ರದಂ ಅಂತ. ಇದೇನು ಹೇಳಿದೆ ಅಂದರೆ ಪ್ರತಿದಿನ ಸ್ನಾನವು ಬಲ, ಆಯುಷ್ಯ ಮತ್ತು ಆರೋಗ್ಯ ನೀಡುತ್ತೆ. ಬೆಳಗ್ಗೆ ಎಣ್ಣೆ ಎಣ್ಣೆ ಮಸಾಜ್ ಮಾಡಿ ನಂತರ ಸ್ನಾನ ಮಾಡೋದು ಶ್ರೇಷ್ಠ ಅಂತ. ಇದು ತ್ವಚೆಯನ್ನು ಚೆನ್ನಾಗಿಡುತ್ತೆ ಹಾಗೂ ಶಕ್ತಿವರ್ಧಕ ಕೂಡ ಹೌದು. ಅದಾದಮೇಲೆ ಏಳನೇದಾಗಿ ಏನಪ್ಪ ಅಂದರೆ ವ್ಯಾಯಾಮ. ಈ ವ್ಯಾಯಾಮ ಅರ್ಧಶಕ್ತೇ ಸಮಾರಭ್ಯ ಕ್ರಿಯಾ ಕಾರ್ಯಾ ಸುವಿಸ್ತಾರ ಅಂತ ಹೇಳಿ ಹೇಳ್ತೇನೆ. ಇಲ್ಲಿ ಪ್ರತಿದಿನ ಮೂವತ್ತು ನಿಮಿಷ ಯೋಗ ಅಥವಾ ವ್ಯಾಯಾಮ ಮಾಡುವುದು ಶರೀರದ ಬಲವನ್ನು ಹೆಚ್ಚಿಸಿ ಮಾನಸಿಕ ಶಾಂತಿಯನ್ನು ಒದಗಿಸುತ್ತೆ ಅಂತ ಹೇಳ್ಬೋದು. ಆಹಾರ ಮತ್ತು ಉಪವಾಸ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಹಿತಭುಕ್ಕು, ಮಿತಭುಕ್ಕು, ಋತುಭುಕ್ ಅಂತ ಹೇಳಿದೆ. ಈ ಸಾತ್ವಿಕ ಆಹಾರ ಸೇವಿಸಬೇಕು. ಆಯುರ್ವೇದದ ಪ್ರಕಾರ ಬೆಳಗ್ಗೆ ಮತ್ತು ಮಧ್ಯಾಹ್ನ ಆಹಾರ ಸೇವನೆ ಮಾಡಬೇಕು. ರಾತ್ರಿ ಕೂಡ ಊಟ ಮಾಡೋದು ಊಟ ಊಟ ಮಾಡೋದು ತಪ್ಪಿಸ್ಬೇಕು. ರಾತ್ರಿ ತೂಕ ಹೆಚ್ಚು ಮಾಡುತ್ತೆ. ಆದರೆ ಇಲ್ಲಿ ಹಿತಭುಕ್ ಅಂತಂದರೆ ಎಷ್ಟು ಬೇಕೋ ಅಷ್ಟು ಹಿತವಾಗಿ ತಿನ್ನಬೇಕು. ಜೊತೆಗೆ ಅದು ನಮ್ಮ ಮನಸ್ಸಿಗೆ ಹಿತ ಕೊಡಬೇಕು. ಮಿತಭುಕ್ಕು, ಹೊಟ್ಟೆ ಎಷ್ಟು ಬೇಕೋ ಅಷ್ಟು. ಯಾಕೆಂದರೆ ಒಂದು ಮೂರ ಇದು ಏನು ಹೇಳುತ್ತೆ ಅಂತಂದರೆ, ಮೂರನೇ ಒಂದು ಭಾಗನ ಹೊಟ್ಟೆ ತುಂಬಿಸ್ಬೇಕು, ಇನ್ನು ಕಾಲು ಭಾಗ ನೀರನ್ನು, ಇನ್ನು ಅರ್ಧ ಒಂದು ಸ್ವಲ್ಪ ಭಾಗ ಗಾಳಿಗೆ ಹಾಗೆ ಬಿಟ್ಟಿರಬೇಕು ಅಂತ ಹೇಳ್ಬಿಟ್ಟು, ಅಂದರೆ ಖಾಲಿ ಹಾಗೆ ಬಿಟ್ಟಿರಬೇಕು ಅಂತ. ಆವಾಗ ಚೆನ್ನಾಗಿ ಜೀರ್ಣವಾಗುತ್ತೆ, ಆರೋಗ್ಯವಾಗಿರ್ಬೋದು ಅಂತ ಹೇಳ್ಬಿಟ್ಟು ಹೇಳುತ್ತೆ. ರಾತ್ರಿ ಊಟ ಮಾಡೋದು ತೂಕ ಜಾಸ್ತಿ ಮಾಡುತ್ತೆ ಅಂತ ಹೇಳಿಬಿಟ್ಟು, ಅಥವಾ ಅದಕ್ಕೋಸ್ಕರ ನೀವು ರಾತ್ರಿ ಊಟ ಮಾಡ್ತು ಅಂತಂದರೆ ಚೆನ್ನಾಗಿ ವ್ಯಾಯಾಮ ಮಾಡಿ, ಅವಾಗ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ದೇಹದ ಸೌಷ್ಠವನ್ನು ಚೆನ್ನಾಗಿರುತ್ತೆ. ತದನಂತರ ಮಧ್ಯಾಹ್ನ ವಿಶ್ರಾಂತಿ ಮತ್ತು ಪ್ರಾಣಾಯಾಮ ಮಾಡಬೇಕು. ಸಂಜೆ ಪ್ರಾರ್ಥನೆ ಮತ್ತು ಧ್ಯಾನ. ರಾತ್ರಿಯಲ್ಲಿ ಹಗುರವಾದ ಆಹಾರ ಸೇವನೆ ಮಾಡಬೇಕು. ಶಯನ ನಿದ್ದೆ ಸಜ್ಜನತೆಯಿಂದ ಮತ್ತು ಶುದ್ಧತೆಯಿಂದ ಮಾಡಬೇಕು ಅಂತ. ರಾತ್ರಿ ಸುಮ್ಮನೆ ಮಲ್ಕೊಳ್ಳೋದು ಅಂತಲ್ಲ, ಒಳ್ಳೆ ಕನಸು ಕಾಣಬೇಕು ಅಂತಂದರೆ ಒಳ್ಳೆಯ ವಿಷಯಗಳನ್ನು ನೋಡಬೇಕು, ಒಳ್ಳೆಯ ವಿಷಯಗಳನ್ನ ಮಾತಾಡಬೇಕು, ಜೊತೆಗೆ ನಗನಗ್ತಾ ಇರಬೇಕು, ಆನಂದವಾಗಿರಬೇಕು. ಯಾಕೆಂದರೆ ಆನಂದೋ ಬ್ರಹ್ಮೇತವ್ಯದಾನಾಥ ಆನಂದೇ ಆನಂದಾಧ್ಯೇವ ಖಲ್ವಿಮಾನಿ ಭೂತಾನಿ ಜಾಯಂತೆ ಆನಂದೇನ ಜಾತಾನಿ ಜೀವಂತಿ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ವ. ಅಂದ ಆನಂದೋ ಬ್ರಹ್ಮೇತ ವ್ಯದಾನಾಥ, ಆನಂದ ಆನಂದನ ಬ್ರಹ್ಮ ಅಂತ ಹೇಳ್ಬಿಟ್ಟು ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ದರಿಂದ ಆನಂದದಿಂದ ನಿದ್ದೆ ಮಾಡಬೇಕು. ಪ್ರತಿನಿತ್ಯ ಬೆಳಗ್ಗೆ ನಾವು ಏಳಬೇಕಾದ್ರೆ ಅದು ಎದ್ದಿದ್ದು ಆನಂದವಾಗಿರ್ಬೇಕಲ್ವಾ.
ಅದಾದ ನಂತರ ಋತುಚರ್ಯ. ಈ ಋತುಚರ್ಯ ಏನಪ್ಪ ಅಂದರೆ ಶಿಶಿರ ಋತು, ಹಿಮದ ವಾತಾವರಣ. ಈ ಟೈಮ್ನಲ್ಲಿ ತುಪ್ಪ, ಹಣ್ಣು, ಬೀಜ ಮತ್ತು ಒಣಹಣ್ಣುಗಳ ಸೇವನೆ ಮಾಡಬೇಕು. ವಸಂತ ಋತುವಿನಲ್ಲಿ ಈ ತೆಳುವಾಗಿ ಇರ್ತಕ್ಕಂಥ ಪದಾರ್ಥಗಳನ್ನು ತಿನ್ನಬೇಕು, ನೀರು ಹೆಚ್ಚು ಕುಡಿಬೇಕು ಅಂತ. ಗ್ರೀಷ್ಮ ಋತುವಿನಲ್ಲಿ ಅಂದರೆ ಬೇಸಿಗೆಯಲ್ಲಿ ಗೋಧಿ, ಅದಾದಮೇಲೆ ಹಣ್ಣಿನ ರಸ, ಗೋಧಿ ಅನ್ನ ಸೇವನೆ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠ. ಈ ವರ್ಷ ಋತು ಕಾಲದಲ್ಲಿ ಅಂದರೆ ಮಳೆಗಾಲದಲ್ಲಿ ಬೆಣ್ಣೆ, ತುಪ್ಪ, ತೈಲ ಮತ್ತು ಮಸಾಲೆ ಇಂಥದ್ದನ್ನ ಚೆನ್ನಾಗಿ ತಿನ್ನಬೇಕಾಗುತ್ತೆ. ಅದಾದಮೇಲೆ ಶರದ್ ಋತು, ಶರತ್ ಕಾಲದಲ್ಲಿ ಏನಪ್ಪ ಅಂದರೆ ಮಧುರವಾಗಿ ಸಿಹಿ ಸಿಹಿಯಾಗಿರ್ತಕ್ಕಂಥ ಆಹಾರ ಸೇವನೆ ಮಾಡಬೇಕು. ಹೇಮಂತ ಋತು, ಚಳಿಗಾಲದಲ್ಲಿ ಏನಪ್ಪ ಅಂದರೆ ಹಾಲು, ತುಪ್ಪ ಮತ್ತು ನಾರಿನ ಆಹಾರ ಸೇವನೆ ಮಾಡೋದ್ರಿಂದ ನಮ್ಮ ದೇಹನ ಚೆನ್ನಾಗಿ ಕಾಪಾಡ್ಕೋಬೋದು. ಆಯುರ್ವೇದ ಜೀವನ ಶೈಲಿಯ ಅನುಭವ ಏನಪ್ಪ ಅಂದರೆ ಈ ನಿಯಮಗಳನ್ನು ಅನುಸರಿಸಿದ್ರೆ ಮಾನಸಿಕ ಶಾಂತಿ, ದೀರ್ಘಾಯುಷ್ಯ ಮತ್ತು ಶಕ್ತಿಯ ಶಕ್ತಿ ಚೆನ್ನಾಗಿ ಲಭಿಸುತ್ತೆ. ಆಯುರ್ವೇದಕ್ಕೆ ಅನುಗುಣವಾಗಿ ಪ್ರತಿದಿನ ಸರಳ ಆಚರಣೆ ಮಾಡಿದ್ರೆ ಆರೋಗ್ಯ ಸದಾ ಶ್ರೇಷ್ಠವಾಗಿರುತ್ತೆ ಅಂತ ಹೇಳೋದ್ರಲ್ಲಿ ಸಂಶಯನೇ ಇಲ್ಲ. ಇಲ್ಲಿ ಸಾರಾಂಶ ಏನಪ್ಪ ಅಂದರೆ ಆಯುರ್ವೇದವು ಜೀವನದ ಶ್ರೇಷ್ಠ ಮಾರ್ಗವನ್ನು ತೋರಿಸುತ್ತೆ. ದಿನಚರ್ಯೆ ಮತ್ತು ಋತುಚರ್ಯೆಯನ್ನು ಪಾಲಿಸಿದರೆ ನಮ್ಮ ಆರೋಗ್ಯ, ಶಕ್ತಿ ಮತ್ತು ಆಯುಷ್ಯವನ್ನು ಹೆಚ್ಚಿಸ್ಕೊಳ್ಬೋದು. ಆಯುರ್ವೇದ ಜೀವನ ಪದ್ಧತಿಯು ಕೇವಲ ಚಿಕಿತ್ಸೆಗಾಗಿ ಮಾತ್ರ ಅಲ್ಲ, ಶ್ರೇಯಸ್ಕರ ಜೀವನಕ್ಕಾಗಿ ಸಹ ಬೆಂಬಲ ನೀಡುತ್ತೆ. ಚರಕ ಸಂಹಿತಾ ಮತ್ತು ಅಷ್ಟಾಂಗ ಹೃದಯ ಈ ಗ್ರಂಥಗಳಲ್ಲಿರುವ ನಿಯಮಗಳನ್ನು ಪಾಲಿಸಿ ಉತ್ತಮ ಜೀವನವನ್ನು ಅನುಭವಿಸೋಣ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಇವತ್ತಿನ ಇದನ್ನು ಮುಗಿಸ್ತೀನಿ, ವಿಡಿಯೋನ ಮುಗಿಸ್ತೀನಿ. ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಮನಸ್ಸಿನ ಇಷ್ಟಾರ್ಥವನ್ನು ಹಂಚ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.